బంగారు చీరలో మెరిసేటి అమ్మను కనులారా చూడండి కన్యకాంబను. బంగారు చీరలో మెరిసేటి అమ్మను కనులారా చూడండి కన్యకాంబను. బంగారు చీరలో మెరిసేటి అమ్మను. అభయవరద హస్తములతో అలరారే మన తల్లి, తిలకించగరారండి భక్తులందరూ. అభయవరద హస్తములతో అలరారే మన తల్లి, తిలకించగరారండి భక్తులందరూ. కనకపు కాంతులతోటి కుందనాల మన తల్లిని. కన్యకాంబను బంగారు చీరలో
ಮೂರು ಮೂರು.
సువర్ణ వస్త్ర శోభిని వాసవి వైష్ణవి వైశ్యుల కుల దేవతగా
మేడం, న్యూస్ ఛానల్.
వస్త్ర శోభిని వాసవి వైష్ణవి వైశ్యుల కుల దేవతగా ఇలలోన వెలసింది. అభయమిచ్చు మన తల్లిని భక్తితోడ కొలవండి. అభయమిచ్చు మన తల్లిని భక్తితోడ కొలవండి. ఆరోగ్యము ఐశ్వర్యము సౌభాగ్యము పొందండి. అభయమిచ్చు మన తల్లిని భక్తితోడ కొలవండి. ఆరోగ్యము ఐశ్వర్యము సౌభాగ్యము పొందండి.
ಬಂಗಾರು చీరలో మెరిసేటి అమ్మలు.
ಇವರು ರಾಮಮೋಹನ್ ಗುಪ್ತಾ ಈಗ ಅಧ್ಯಕ್ಷರಾಗಿದ್ದಾರೆ, ಪ್ರೆಸೆಂಟ್ ಅಧ್ಯಕ್ಷರಾಗಿದ್ದಾರೆ. ರಾಮಮೋಹನ್ ಗುಪ್ತಾ ಅಧ್ಯಕ್ಷರು, ಜನಾರ್ದನ ಸ್ವಾಮಿ, ನಗರೇಶ್ವರ ಸ್ವಾಮಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದ ಅಧ್ಯಕ್ಷರಾಗಿ ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟಿಗೆ ಅಧ್ಯಕ್ಷರಾಗಿದ್ದಾರೆ. ಇವರು ನಾಗಾರ್ಜುನ, ಇವರು ತಮ್ಮ. ಇವರು ಏನಾಗಿದ್ದಾರೆ?
Trust member.
Trust member ಆಗಿದ್ದಾರೆ. ಸಹ ಸಹ ಇದರಲ್ಲಿ ಮೆಂಬರ್ ಆಗಿದ್ದಾರೆ.
ಇನ್ನೊಬ್ರಿದ್ದಾರೆ, ಶಿವಪ್ರಸಾದ್.
ಇವರು ಶಿವಪ್ರಸಾದ್ ಅಂತ ಅವ್ರ ಅಡ್ವೊಕೇಟ್ ಬರ್ತಾರೆ ಅವರು.
ಬರ್ತಾರೆ ಇನ್ನು. ಅಲ್ಲ ಅಲ್ಲ.
ಅವರು ಇನ್ನೊಬ್ಬ ಶಿವಪ್ರಸಾದ್.
ಇನ್ನೂ ಒಂದು ಶಿವಪ್ರಸಾದ್ ಇದ್ದಾರೆ. ಸ್ವಂತ ಸ್ವಂತ ತಮ್ಮ.
ಅವ್ರು ಅಲ್ಲ, ಇವರು ಆಮೇಲೆ ಹೇಳ್ತೀನಿ ನಾನೆಲ್ಲ ವಿಚಾರ ಎಲ್ಲ ಹೇಳ್ತೀನಿ, ಟ್ರಸ್ಟ್ ಹೆಂಗೆ ಅಂತ ಎಲ್ಲ ಹೇಳ್ತೀನಿ ನಾನು.
ಚಿಕ್ಕಪ್ಪನ ಮಗ. ಇವ್ರು ಚಿಕ್ಕಪ್ಪನ ಮಗ.
ಈಗ ಸದ್ಯಕ್ಕೆ ಇಷ್ಟು ಮಾತ್ರ ಇರಲಿ. ಈಗ ಇಬ್ಬರು ಓಕೆ ಅಂದ್ರೆ ತೆಗಿತೀನಿ.
ತೆಗೀರಿ ಸರ್, ಶಾಲೆ ಬಗ್ಗೆ ಇರಲಿ.
ಶಬ್ದ ಜಾಸ್ತಿ ಇದೆ.
ಹಾಂ.
ಸತತ ಗಣನಾಥ ಸಿದ್ಧಿಯನೇವ ಕಾರ್ಯದಲ್ಲಿ ಮತಿ ಪೇರಿಸುವಳು ಪಾರ್ವತೀ ದೇವಿ ಮುಖತಿ ಪದಕ್ಕೆ ಮನವೀವ.
ಒಂದು 10 ನಿಮಿಷ ಅಷ್ಟೇ. 10 minutes ಅಷ್ಟೇ.
ಮಾಡಿ.
ಮೇಡಮ್, ಮೇಡಮ್, ತಮ್ಮ ಹೆಸರೇನು?
ನನ್ನ ಹೆಸರು ಯಶೋಧ ಅಂತ.
ತಾವು ಇಲ್ಲಿ ಏನಾಗಿದೆ?
ಸರ್, ನಾನಿಲ್ಲಿ ಹೆಚ್ ಆಗಿದ್ದೀನಿ.
ಹೆಡ್ ಮೇಡಮ್ ಆಗಿದ್ದೀರಾ. ಈಗ ನಿಮ್ಮ ಸ್ಟಾಫ್ ಎಷ್ಟಿದೆ ಇಲ್ಲಿ?
ಸರ್, ಇಲ್ಲಿ ನಮ್ಮದು ಟೋಟಲ್ ಟೀಚಿಂಗ್ 25 ಇದೆ. ನಾನ್ ಟೀಚಿಂಗು ಎಲ್ಲ 35.
ನಾನ್ ಟೀಚಿಂಗು ಸೇರಿ ಎಷ್ಟಾಗುತ್ತೆ? ಆಮೇಲೆ ನಿಮ್ಮದು ಡ್ರೈವರ್ಸ್ ಇದ್ದಾರೆ, ಶಿಸ್ತಿಗೆಲ್ಲಿದೆಯಾ ಗಾಡಿಗಳೆಲ್ಲ? ಆಮೇಲೆ ನಿಮಗೆ ಇದು ಏಡೆಡ್ ಆಗಿದೆಯಾ? ಮಾನ್ಯತೆ ಸಿಕ್ಕಿದೆಯಾ ಸರ್ಕಾರದಿಂದ?
ಹಾಂ, ಸಿಕ್ಕಿದೆ.
ಸಿಕ್ಕಿದೆಯಾ?
ಸ್ಟೇಟ್ ಸಿಲೆಬಸ್.
ಈಗ ಎಷ್ಟಿಂದ ಯಾವ ಯಾವ ಹಂತದಲ್ಲಿ ಮಕ್ಕಳು LKGನ ಅಥವಾ LKGಯಿಂದ ಎಲ್ಲಿವರೆಗೂ ಇದೆ ನಿಮ್ಮಲ್ಲಿ?
ಸರ್, PKGಯಿಂದ ನರ್ಸರಿಯಿಂದ ಸ್ಟಾರ್ಟ್ ಆಗುತ್ತೆ, 10thವರೆಗೂ ಇದೆ. ಟೋಟಲ್ 530 ಮಕ್ಕಳಿದ್ದಾರೆ ಇಲ್ಲಿ.
ಅದಾದ್ಮೇಲೆ ಈಗ ನಿಮಗೆ ನೀವು ಯಾವಾಗ ಇಲ್ಲಿ ಬಂದ್ರಿ, ನೀವು ಬಂದ ಮೇಲೆ ಮಕ್ಕಳು ಎಷ್ಟು ಜನ ಯಾವ ಥರ ಯಾವ ಮಟ್ಟದಲ್ಲಿ ಬಂದರು, SSLC result ಯಾಕೆ ಬಂದಿದೆ ಅನ್ನೋದು ನಿಮಗೆ ಏನಿದೆ ಅದನ್ನು ಮಾಹಿತಿನ ನಮ್ಮ ಡೆಲ್ಲಿ ಕ್ರೈಮ್ ಕೊಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಹಾಂ ಸರ್, ಮೊಟ್ಟ ಮೊದಲಾಗಿ ನಾನು ಇಲ್ಲಿ ಶಾಲೆಯ ಬಗ್ಗೆ ಹೇಳ್ಬೇಕು ಅಂತಂದಾಗ, ಇದು ಒಂದು ನಗರೇಶ್ವರ ಸ್ವಾಮಿ ಕನ್ಯಕಾ ಪರಮೇಶ್ವರಿ ಟ್ರಸ್ಟ್ ವತಿಯಿಂದ ನಡೀತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ಅಧ್ಯಕ್ಷರಾಗಿ ಶ್ರೀ ರಾಮಮೋಹನ್ ಸರ್ ಅವರಿದ್ದಾರೆ. ಸೊ ಮತ್ತೆ ಇತರ ಸದಸ್ಯರುಗಳಾಗಿ ರಮೇಶ್ ಬಾಬು ಸರ್ ಅವರು, ಶಿವಪ್ರಸಾದ್ ಸರ್ ಅವರು, ರಮೇಶ್ ಬಾಬು ಅವರು ಇಲ್ಲಿ ಶಾಲೆಯನ್ನು ನಡೆಸ್ತಾ ಇರ್ತಾರೆ.
ಶಿವಕುಮಾರ್ ಅವರು, ಶಿವಪ್ರಸಾದ್ ಮತ್ತು ರಮೇಶ್ ಬಾಬು ಅವರು.
ಸೊ ಇಲ್ಲಿ ಟೋಟಲ್ ಆಗಿ ನಾವು ಶಿವಪ್ರಸಾದ್ ಸರ್ ಸೆಕ್ರೆಟರಿ ಸರ್ ಅವರ ಒಂದು ಗೈಡೆನ್ಸ್ ಅಲ್ಲಿ, ಮಾರ್ಗದರ್ಶನದಲ್ಲಿ ಈ ಒಂದು ಶಾಲೆ ನಡೀತಾ ಇರ್ತಕ್ಕಂಥದ್ದು.
ಮಾರ್ಗದರ್ಶನದಲ್ಲಿ.
ಸೊ ಅವರ ಅವಿರತ ಶ್ರಮದಿಂದಾಗಿ ಇದು ಇವತ್ತು ಈ ಮಟ್ಟಕ್ಕೆ ಶಾಲೆ ನಿಂತಿರ್ತಕ್ಕಂಥದ್ದು. ಅವರ ಪ್ರೋತ್ಸಾಹ, ಅವರ ಮಾರ್ಗದರ್ಶನದಲ್ಲಿ ಶಾಲೆಯ ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾ ಇರ್ತಕ್ಕಂಥದ್ದು.
ಸೊ ಇದರಲ್ಲಿ ನಾನು ಬಂದು ಇಲ್ಲಿಗೆ ಆಲ್ರೆಡಿ 13 ಇಯರ್ಸ್ ಆಗಿದೆ. ಸೊ ಫಸ್ಟ್ ಬ್ಯಾಚ್ 10th ಇದ್ದಾಗ, 9th ಇದ್ದಾಗ ನಾನು ಬಂದಿದ್ದು. ಸೊ ಸತತವಾಗಿ ಕಳೆದ 10 ವರ್ಷಗಳಿಂದ ನಮ್ಮ ಶಾಲೆ ಒಂದು 100% ರಿಸಲ್ಟ್ ಅನ್ನು ಪ್ರತಿ ವರ್ಷನೂ ತಂದುಕೊಡ್ತಾ ಇರ್ತಕ್ಕಂಥದ್ದು ಅದೊಂದು ಹೆಮ್ಮೆಯ ವಿಷಯ.
ಈ ಬಾರಿ ಎಷ್ಟು ಎಷ್ಟು ಬಂತು?
100%, yes sir, 100%.
100 out of 100 100 ಬಂತು. ಅಂದ್ರೆ ಒಳ್ಳೆ ನುರಿತ ಶಿಕ್ಷಣ ಇದ್ದಾರೆ ನಿಮ್ಮಲ್ಲಿ ಎಲ್ಲ.
ಎಸ್, ಎಲ್ಲರೂ ನುರಿತ ಶಿಕ್ಷಕರೇ.
ಈಗ ಮ್ಯಾಥಮೆಟಿಕ್ಸ್ ಆಗಲಿ, ಸೈನ್ಸ್ ಆಗಲಿ, ಎಲ್ಲಾ ಸಬ್ಜೆಕ್ಟ್.
ಎಲ್ಲ ಸಬ್ಜೆಕ್ಟ್ಸು ಅಷ್ಟೇನೆ. ಕಂಪ್ಯೂಟರ್ ಲ್ಯಾಬ್ ಇದೆ. ಸೊ ಅದ್ರ ಜೊತೆಗೆ ನಾವು ಕೃಷಿ ಯಾವುದು ಮಕ್ಕಳಲ್ಲಿ ಬರೀ ಏನು ಪುಸ್ತಕದ ಓದು ಒಂದೇ ಇಲ್ಲ, ಪಠ್ಯೇತರ ಚಟುವಟಿಕೆಗಳಿಗೂ ನಾವು ಹೆಚ್ಚು ಗಮನ ಕೊಡ್ತಾ ಇರ್ತೀವಿ.
ಆಮೇಲೆ ಸಂಗೀತ ಆಗಲಿ, ನೃತ್ಯ ಆಗಲಿ, ಕರಾಟೆ ಆಗಲಿ, ಈಗಿನ ಮಕ್ಕಳಿಗೆ ಬೇಕಾಗಿರುವಂತಹದ್ದು ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮಗಳಾಗಲಿ ಅಂತದೇನಾದ್ರು
ಇದೆ ಸರ್, ಇದೆ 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 ಸರ್. ಮ್ಯೂಸಿಕ್ ಟೀಚರ್ ಬರ್ತಾರೆ, ಕರಾಟೆ ಟೀಚರ್ ಬರ್ತಾರೆ, ಲೈಫ್ ಸ್ಕಿಲ್ಸ್ ಬೇಕು. ಹಾ, ಇದೆ, ಕರಾಟೆ ಇದೆ, ಮ್ಯೂಸಿಕ್ ಇದೆ
వాట్సాప్ వస్తుంది, ఇది వస్తుంది, అన్నీ
ಅಂಥದ್ದೆಲ್ಲ ನಡೆಸ್ತಾ
ಇದೆ.
వస్తుంది.
ಇದ್ದೀರಿ ನೀವು.
అంత తెలుసు అంతే, మిగతా ఏమి రాదు నాకు.
ವಾರಕ್ಕೆ ಒಂದು ಸಲ ಬರುತ್ತೆ ಸ್ಕಿಲ್ ಓರಿಯೆಂಟೆಡ್ ಎಜುಕೇಶನ್ ಕೊಡ್ತಾರೆ.
ಅದ್ರಲ್ಲಿ ನಾನು ತಿಳ್ಕೊಂಡಿದ್ದೇನೆ, ಯಾಕೆಂತ ಹೇಳಿದ್ರೆ ಇಲ್ಲೆಲ್ಲಾನು ಬಹಳ ಕಾರ್ಮಿಕ ವರ್ಗದವರೇ ಜನ ಜಾಸ್ತಿ ಅಂತ ಹೇಳ್ಬಿಟ್ಟು ಇದಾರೆ ಅಂತ ನನಗೆ ಗೊತ್ತಾಯ್ತು. ಅದಕ್ಕೆ ತಾವು ತಮ್ಮ ಇದ್ರ ಕಡೆಯಿಂದ ಸ್ವಲ್ಪ ಸಹಾಯ ಕೂಡ ಕೊಡ್ತಾ ಇದ್ದೀರಿ. ಯಾಕೆಂದ್ರೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಜನ ಸ್ವಲ್ಪ ಕಡಿಮೆ ಇದ್ರು ಅವ್ರಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಾ ಇದ್ದೀರಿ ಅಂತ ತಿಳಿತು. ಅದ್ರ ಬಗ್ಗೆ ತಮ್ಗೇನಾದ್ರು?
ಸರ್, ಅದು ಎಲ್ಲ ಅಂತಂದಾಗ ಸರ್, ವಿದ್ಯೆ ಅನ್ನೋದು ಯಾರ ಸೊತ್ತು ಅಲ್ಲ. ಬಡವರಾದ್ರೂ ಅಷ್ಟೇನೆ, ಶ್ರೀಮಂತರಾದ್ರೂ ಅಷ್ಟೇ. ಕಲಿಯೋ ಮಕ್ಕಳಿದ್ದಾಗ ನಮ್ಮ ಸಂಸ್ಥೆಯ ಅಧ್ಯಕ್ಷರುಗಳು, ಸದಸ್ಯರುಗಳು ಎಲ್ಲರೂ ಅಷ್ಟೇ, ಇಲ್ಲಿ ದುಡ್ಡಿಗೆ ಅಂತ ಪ್ರಾವಿಷನ್ ಇಲ್ಲ. ಓದ್ತಾರ ಮಕ್ಕಳು, ಓದೋಂತ ಮಕ್ಕಳುಗಳಾಯ್ತು ಅಂತಂದಾಗ ಅವ್ರಿಗೆ ಜ್ಞಾನಾರ್ಜನೆಗೆ ಏನ್ ಅನುಕೂಲ ಬೇಕು, ದುಡ್ಡು ಒಂದೇ ಇಂಪಾರ್ಟೆಂಟ್ ಇಲ್ಲ.
ಜ್ಞಾನಾರ್ಜನೆ ಬೇಕು ಮುಖ್ಯ, ಅವೆಲ್ಲ ಮಾಡ್ತಾ ಇದ್ದೀವಿ. ದುಡ್ಡು ಒಂದೇ ನಾವು ನೋಡ್ತಾ ಇಲ್ಲ, ಕ್ವಾಲಿಟಿ ನೋಡ್ತಾ ಇದ್ದೀವಿ.
ಅವರ ಒಂದು ಮಾರ್ಗದರ್ಶನ ಏನಿದೆ ಹಾಗೆ ಮಾಡ್ತಾರೆ.
ಕ್ವಾಲಿಟಿ ನೋಡ್ತಾ ಇದ್ದೀರಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನೇನು ಬೇಕೋ ಅವೆಲ್ಲನೂ ನುರಿತವಾಗಿ ಕೊಡ್ತಾ ಇದ್ದೀರಿ. ನುರಿತವಾದಂಥ ಶಿಕ್ಷಣ ಇದೆ ನಿಮ್ಮಲ್ಲಿ ಅಂತ ಹೇಳ್ಬಿಟ್ಟು ನಾನು ಕೇಳಿದ್ದೀನಿ. BEO ಅವ್ರ ಮೇಡಮ್ ಕೂಡ ನನ್ನ ಮೊನ್ನೆ ಹೇಳಿದ್ರು ನನಗೆ, ಚೆನ್ನಾಗಿದೆ, ಒಳ್ಳೆ ಇದು ಅಂತ. ಇಲ್ಲಿ ನೋಡಿದ್ವಿ ನಾವು, ಬಹಳ ಎನ್ವೈರ್ನ್ಮೆಂಟ್ ಚೆನ್ನಾಗಿ ಇಟ್ಕೊಂಡಿದ್ದೀರಿ ನೀವು. ಬಹಳ ನಿಮ್ಮ ಶಿವಪ್ರಸಾದ್ ಸಾಹೇಬರಾಗಲಿ, ಅವರು ಅಡ್ವೊಕೇಟ್ ಆಗಿದ್ದಾರೆ. ಆಮೇಲೆ ಈ ಟ್ರಸ್ಟ್ಗೆ ಜನರಲ್ ಸೆಕ್ರೆಟರಿ ಆಗಿದ್ದಾರೆ. ಆಮೇಲೆ ರಾಮಮೋಹನ್, KR Rammohan Gupta ಅಂತ ಹೇಳ್ಬಿಟ್ಟು ಅವರು KR Ram Mohan Gupta ಅಂತ ಹೇಳ್ಬಿಟ್ಟು ಅವರು ಅಧ್ಯಕ್ಷರು ಅಂತ ತಿಳಿದು ಬಂತು.
రామ్మోహన్ కేఆర్ అంటే
ಅದಾದ್ಮೇಲೆ KR Ramesh Babu ಅಂತ ಇದ್ದಾರೆ, ಅವರು ಟ್ರೆಸರರ್ ಅಂತ ನಮಗೆ ತಿಳಿದು ಬಂತು.
రామ్మోహన్ వాళ్ళే వస్తుంది. కేఆర్ వీళ్ళి కేఆర్ వస్తుంది కదా, ఆడాడే ఉంటుంది.
ಇದು ಏನು ಅಂತ ದುಃಖದವಾದಂತ ಸಂಗತಿ, ಇಷ್ಟಕ್ಕೆಲ್ಲ ಚೆನ್ನಾಗಿರುವಂತಹ ಸ್ಕೂಲು ಮತ್ತೆ ಇಂಥ ಚೆನ್ನಾಗಿರುವಂತ ಎನ್ವೈರ್ನ್ಮೆಂಟು, ಪ್ರಕೃತಿ ರಮಣೀಯವಾದಂತಹ ಸ್ಥಳ ಮತ್ತೆ ದೇವಸ್ಥಾನವನ್ನ ಇದುವರೆಗೂ ಯಾವುದೇ ಮೀಡಿಯಾ ತೋರಿಸದೇ ಇರೋದಕ್ಕೆ ನಮ್ಗೊಂದು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ.
ఈజీగా.
ಇಂತಹ ದೇವಸ್ಥಾನ ಎಲ್ಲೂ ಸಿಗೋದಿಲ್ಲ ನಿಮ್ಗೆ ಈ ಜಿಲ್ಲೆನಲ್ಲಿ. ಮತ್ತೆ ನಿಮ್ಮ ಇಡೀ ನಮ್ಮ ತಾಲೂಕೆಲ್ಲ ನಾನು ಓಡಾಡಿದ್ದೀನಿ, ಮತ್ತೆ ಇಂಥ ದೇವಸ್ಥಾನ ನನ್ನ ಕಣ್ಣಿಗೆ ಎಲ್ಲೂ ಕಾಣ್ಬರ್ಲಿಲ್ಲ.
ಇಂಥ ದೇವಸ್ಥಾನಕ್ಕೆ ಜನ ಯಾಕೆ ಬರ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ದಯವಿಟ್ಟು ಇನ್ನಾದರೂ ಆಗ್ಲಿ, ಇಲ್ಲಿನ ಸ್ಥಳೀಯ ನಿವಾಸಿಗಳಾಗಿರ್ಲಿ, ಚಿಂತಾಮಣಿ ಜನತೆ ಆಗಿರ್ಲಿ, ಕೋಲಾರ ಜಿಲ್ಲೆ ಆಗಿರ್ಲಿ ಅಥವಾ ಚಿಕ್ಕಬಳ್ಳಾಪುರ ಆಗಿರ್ಲಿ, ಯಾವತ್ ಕರ್ನಾಟಕ ರಾಜ್ಯ ಜನತೆಯನ್ನು ಕೂಡ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಇಂಥ ದೇವಸ್ಥಾನ ಹೆಚ್ಚು ಪ್ರೋತ್ಸಾಹ ಕೊಡಿ. ಇಲ್ಲಿ ಬೆಳಗ್ಗೆ 7 ಗಂಟೆಗೆ ಸ್ವಾಮಿಯವರು ಬರ್ತಾರೆ. ಪೂಜೆ ಪುನಸ್ಕಾರಗಳೆಲ್ಲಾನು ಧಾರ್ಮಿಕವಾಗಿ ಸುಸಂಗವಾಗಿ ನಡೀತಾ ಇದೆ. ಇಂಥ ದೇವಸ್ಥಾನ ಬಿಟ್ಟು ಬಿಟ್ಟು ನೀವು ಎಲ್ಲೆಲ್ಲ ಹೊಸದಾಗಿ ನೀವು ದೇವಸ್ಥಾನಗಳೆಲ್ಲ ನೀವು ಕಟ್ಟೋದಕ್ಕೆ ಪ್ರಯತ್ನ ಬೀಳ್ತಾ ಇದ್ರಿ. ಇಂಥ ಹಳೆ ದೇವಸ್ಥಾನನ ನಾವು ಮರ್ತಿರೋದು ದೊಡ್ಡ ದುರಂತ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇನ್ನಾದರೂ ಆಗ್ಲಿ ಹೆಚ್ಚು ಹೆಚ್ಚು ಜನ ಇಲ್ಲಿ ಬಂದು ಬರಬೇಕು. ಇಲ್ಲಿ ಹೆಚ್ಚೆಚ್ಚು ಈ ಟ್ರಸ್ಟ್ ಅನ್ನು ಅಭಿವೃದ್ಧಿಗೊಳಿಸಬೇಕು. ಹೆಚ್ಚೆಚ್ಚಾಗಿ ಮಕ್ಕಳನ್ನು ಇಲ್ಲಿ ಶಾಲೆಗೆ ಸೇರಿಸಬೇಕು. ಇಂತಹ ಶಾಲೆ ನಿಮ್ಗೆ ಎಲ್ಲೂ ಸಿಗಲಿಲ್ಲ. ಯಾಕಂದ್ರೆ ನಿಮಗೆ ಕನ್ಸೆಷನ್ ಕೊಡ್ತಾ ಇದಾರೆ, ಈ ಮಕ್ಕಳನ್ನ ಇದು ಮಾಡ್ತಾರೆ, ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ಆಮೇಲೆ ಆ ಮಕ್ಕಳನ್ನ ಕೇರ್ ತಗೊಳ್ತಾರೆ. ಹೇಗೆ ಮಾಡ್ಬೇಕು ಏನು ಅನ್ನೋದು ಕೂಡ ತಿಳುವಳಿಕೆ ಕೊಡ್ತಾ ಇದಾರೆ. ಇವರು ಪ್ರತ್ಯೇಕವಾಗಿ ಹೆಡ್ ಮೇಡಮ್ ಅವರು ಪಕ್ಕಕ್ಕೆ ಕರೆದು ಆ ಮಕ್ಕಳೇನಾದ್ರೂ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗ್ತಾ ಇದ್ರೆ ಅವ್ರ ತಂದೆ ತಾಯಿಗಳನ್ನ ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ ಕರೆದು ಬಿಟ್ಟು ಎಕ್ಸ್ಟ್ರಾ ಕೋರ್ಸ್ ಆ ಮಕ್ಕಳಿಗೆ ಏನ್ ಮಾಡ್ಬೇಕು, ಅಥವಾ ಭಾನುವಾರ ನಾನು ಎಲ್ಲೂ ಕಂಡಿಲ್ಲ. ಯಾಕಂದ್ರೆ ಬೆಳಗ್ಗೆ ನಾನು ಇದೇ ರೋಡಲ್ಲಿ ಹೋಗ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ನಾನು ಬೆಳಗ್ಗೆ ಏನ್ ಮಾಡ್ತಾರೆ ಅಂದ್ರೆ ಸಂಡೇ ಕೂಡ ಇವರು ಅವ್ರಿಗೆ ಮಕ್ಕಳಿಗೆ ಫ್ರೀಯಾಗಿ ಕೊಡೋದಿಲ್ಲ, ಬಿಡೋದಿಲ್ಲ, ಮನೆಯಲ್ಲಿ ಮಲ್ಗಕ್ ಬಿಡೋದಿಲ್ಲ, ಕೂತ್ಕೊಳ್ಳೋಕೆ ಆಟ ಮಾಡೋಕೆ ಬಿಡೋದಿಲ್ಲ. ಇಂತಹ ಬಹಳ ಕೇರ್ ತಗೊಳ್ತಾರೆ. ಇಂತಹ ಶಾಲೆಗೆ ಮಕ್ಕಳನ್ನ ಯಾಕೆ ಸೇರಿಸ್ತಾ ಇಲ್ಲ? ಯಾಕಂದ್ರೆ ಈ ಭಾಗದ ಜನನ್ನೇ ಸೇರಿಸ್ತಾ ಇದ್ದಾರೆ, ವೆಂಕಟೇಶ್ನಲ್ಲಿ ಇರುವಂತ ಮಕ್ಕಳು ಯಾಕೆ ಸೇರಿಸೋದಿಲ್ಲ ಅನ್ನೋದು ಇದು ಕೂಡ ಒಂದು ದುರಂತ ಆಗಿದೆ. ದಯವಿಟ್ಟು ಈ ಸ್ಕೂಲನ್ನು ನೋಡಿ, ಇಂಥ ಎನ್ವೈರ್ನ್ಮೆಂಟ್ ನೋಡಿ, ರಮಣೀಯವಾದಂತಹ ಸ್ಥಳ ಆಗಿದೆ ನೋಡಿ. ಆಟೋಪ ಮಾಡುವಂತದ್ದು ಮೈದಾನ ನೋಡ್ಬೋದು. ಆಮೇಲೆ ಕೈ ಕೆಲಸ ನೋಡಿ, ಇದು ಎಲ್ಲ ತೋಟ ಕೆಲಸ ಮಾಡಿದ್ದಾರೆ. ಮಕ್ಕಳಿಗೆ ಏನೇನ್ ಬೇಕೋ ಅವೆಲ್ಲ ಬೆಳೆಸೋದು ಅವೆಲ್ಲ ಆಗಿದೆ. ಮತ್ತೆ ನೀರಿನ ವ್ಯವಸ್ಥೆ ಇದೆ, ಒಳ್ಳೆ ನೀರಿನ ಅವಸ್ಥೆ ಇದು ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ ಮಕ್ಕಳಿಗೆ. ಆಮೇಲೆ ನುರಿತವಾದಂತಹ ಶಿಕ್ಷಣ ಕೊಡ್ತಾ ಇದ್ದಾರೆ. ಈಗ ನೀವು ನಾನು ನೋಡ್ತಾ ಇರೋದು ಯಾಕಂತ ಹೇಳಿದ್ರೆ, ಈಗ ಬಹಳಷ್ಟು ಜನ ನಾನು ಸ್ಕೂಲ್ಗಳು ನೋಡಿದ್ದೀನಿ, ಆ ಏಡೆಡ್ ಆಗಿಲ್ಲ, ಸರಿಯಾಗಿ ಏನು ಮಾಡ್ತಾ ಇಲ್ಲ ಅಂತ ಸ್ಕೂಲ್ಗಳು ಸೇರೋದಕ್ಕಿಂತಾನು ಇದು. ಅಥವಾ ಇದು ಎಷ್ಟು ದಿವಸ ಆಗಿದೆ ಮೇಡಮ್, ಎಷ್ಟು ವರ್ಷಗಳಾಗಿದೆ ನೀವು ರೆಕಗ್ನೈಸ್ ಆಗಿ? 20 ವರ್ಷ, 20 ವರ್ಷ ಆಗಿದೆ ಇದು ರೆಕಗ್ನೈಸ್ಡ್ ಆಗಿ. ಇಂಥ ಸ್ಕೂಲ್ಗೆ ನೀವು ಮಕ್ಕಳನ್ನ ಹೆಚ್ಚಾಗಿ ಸೇರಿಸಬೇಕು. ಆಮೇಲೆ ಒತ್ತು ಕೊಡಬೇಕು. ಇಂಥದ್ದು ಇನ್ನೊಂದು ಇಲ್ಲಿ ಪ್ರಯೋಗ ಒಂದೇ ಮಾತ್ರದಿಂದ ಸ್ಟಾರ್ಟ್ ಮಾಡ್ತಾರೆ, ಜನಗಣಮನದಿಂದ ಮಾಡ್ತಾರೆ. ಆಮೇಲೆ ಅದಕ್ಕೆ ಪ್ಲೆಜ್ ಮಾಡ್ತಾರೆ, ಅವನ್ನ ಇದು ಮಾಡ್ತಾರೆ, ಪ್ರಾರ್ಥನೆ ಮಾಡಿಸ್ತಾರೆ ಮಕ್ಕಳ ಕೈಯಲ್ಲಿ, ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ ಇವರು. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ಅವ್ರಿಗೇನು ಸಹ ಮತ್ತೆ ಅವ್ರಿಗೆ ಡಾನ್ಸ್ ಇರ್ಬೋದು ಅಥವಾ ನೃತ್ಯ ಮಾಡುವಂತಹದ್ದು ಕಲೆ ಕಲ್ಸ್ಕೊಡ್ತಾರೆ. ನೃತ್ಯವಾದಂತಹ ಶಿಕ್ಷಕರಿದ್ದಾರೆ ಇಲ್ಲಿ.
ಇಂಥ ಕರಾಟೆ ಇದೆ ಇಲ್ಲಿ, ಮತ್ತೆ ಸಂಗೀತ ಅದಕ್ಕಾಗಿದೆ. ಮತ್ತೆ ವಂದೇ ಮಾತರಂ ಇದುವರೆಗೂ ನಾನು ಎಲ್ಲೂ ಕೇಳಿಲ್ಲ, ರಾಷ್ಟ್ರಗೀತೆ ಹಾಡೋದು ಅಥವಾ ನಾಡಗೀತೆ ಹಾಡೋದು ಅಂತದು. ಮತ್ತೆ ಇಲ್ಲಿ ಯಾವುದೇ ಆಗಲಿ ಯಾರು ಚಟುವಟಿಕೆ ಇಲ್ಲ. ಸುಮ್ಮನೆ ಏನೋ ಬರ್ತಾರೆ, ಕಾಟಾಚಾರಕ್ಕೆ ಏನೋ ಮಾಡ್ಕೊಂಡು ಹೋಗ್ತಾರೆ ಅಂತ ಇದರಲ್ಲಿ ಸ್ಕೂಲ್ಗಳಲ್ಲಿ. ಇಂಥ ಶಾಲೆಯನ್ನ ನಾವು ಯಾಕೆ ಅಭಿವೃದ್ಧಿ ಪಡಿಸಬಾರ್ದು, ಯಾಕೆ ನಾವು ಇದನ್ನ ಇಂಥ ಸ್ಕೂಲಲ್ಲಿ ನಾವು ಮಕ್ಕಳನ್ನ ಸೇರಿಸಬಾರ್ದು ಅನ್ನೋದನ್ನ ನಾವು ದಯವಿಟ್ಟು ಎಲ್ಲಾ ತಾಯಿ ತಂದೆಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಡೆಲ್ಲಿ ಕ್ರೈಮ್ ನ್ಯೂಸ್ ಸಹ ವರದಿಗಾರನಾಗಿ ಎನ್ ಕೃಷ್ಣಮೂರ್ತಿ ಅವರಿಂದ ಕ್ಯಾಮರಾಮನ್ ನೇತಾಜಿ ಸಿಂಗ್.
ಮೂರು.
ಸತತ ಗಣನಾಥ ಸಿದ್ಧಿಯನೇವ ಕಾರ್ಯದಲ್ಲಿ ಮತಿ ಪೇರಿಸುವಳು ಪಾರ್ವತೀ ದೇವಿ ಮುಖತಿ ಪದಕ್ಕೆ.
ಒಂದು 10 ನಿಮಿಷ ಅಷ್ಟೇ, 10 ಮಿನಿಟ್ಸ್ ಅಷ್ಟೇ.